ಸುಳಿ
ರೈತ ಬಾಂಧವರೇ ನೋಡಿ, ಇದು ಸುಳಿ ಕೊಳೆ ರೋಗ ಅನ್ಕೊಂಡು ಇನ್ನು ಕಟ್ ಮಾಡಿ ಹೋಗೋದ್ಬಿಟ್ರೆ. ಸುಳಿ ಅಂದರೆ ಇದು ಗರ್ಭ ವ್ಯವಸ್ಥೆ ಇರ್ತೈತಲ್ಲ, ಇಲ್ಲಿಂದ ಮೆತ್ತಗಿರ್ತೈತಲ್ಲ, ಇಲ್ಲಿ ಕೊಳತು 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 ನೀರು ಅಲ್ಲಿ ನಿಂತ್ಕೊಂಡು ಅದೇ ಸುಳಿದು ಕೆಟ್ಟ ವಾಸನೆ ಬರ್ತೈತೆ. ಆವಾಗ ಮತ್ತು ವಾ ಕೊಳಿತೈತೆ ಅಂದ್ರೆ ಹುಳುಗಳಾಗ ಸಹಜನೇ ಅದ್ರಲ್ಲಿ ಆಗಿರ್ತದೆ. ಈ ಸುಳಿ ಕೊಳೆ ರೋಗ ಅಲ್ಲ, ಆದರೂ ತೆಗೆದ್ಬಿಟ್ರೆ ಹೋಗೈತಲ್ಲ ಅಂತ ತೆಗೆದು ತೋರಿಸ್ತೀನಿ ನಾನು. ನೋಡಿ, ಸುಳಿ ಕೊಳೆ ರೋಗ ಅಲ್ಲ, ಸುಳಿ ಇಲ್ಲಿದೆ ನೋಡಿ, ಕಾಣ್ತದೆ. ಇಂಥ ತಪ್ಪುಗಳನ್ನು ದಯವಿಟ್ಟು ಮಾಡಬಾರ್ದು. ಇದು ನೋಡಿ, ಇದು ನಿಮಗೆ ಗಮನದಲ್ಲೇ ಇಲ್ಲ, ಇದು ಬೇಜಾರಾಗ್ಬಿಡ್ತೈತೆ. ಇದನ್ನ ತೆಗೆದು ಆರಾಮ್ ಬರ್ತೈತಿ. ಇದು ಸುಳಿ ಕೊಳೆ ರೋಗ ಅಂದ್ರೆ ಏನು, ಈ ಸುಳಿ ಹೋಗ್ಬಿಡ್ತೈತಿ. ಇದು ಹಿಂಗೆ ಕಿತ್ಕಂದ್ರೆ ಈ ಸುಳಿ
ಹೌದು.
ಅದ ತೆಲ್ಲನ್ ಗಿಡ ಬಂದತ್ರಿ, ಅದನ್ನ ಕಿತ್ತಿ ನಾನು ಹಂಗ ಕೊಳತದ್ದ ಬಂತ.
ಕೆಟ್ಟ ವಾಸನೆ ಬರ್ತೈತೆ. ಕಿತ್ತರೆ ಸುಳಿ ಕೊಳೆ ರೋಗ ಕೆಟ್ಟ ವಾಸನೆ ಬರ್ತದೆ. ಇದು ಒಂದು ಬಿಟ್ಟರೆ ಇದು ಇದು ಹಿಡಿಮುಂಡಿಗೆ ರೋಗ ಅಂತ ಕರಿತೀವಿ ಇದು ನಾವು. ಹಿಡಿಮುಂಡಿಗೆ ರೋಗ ಅಂದ್ರೆ ಏನು, ಇದು ಹೇಳಕ್ಕೆ ಬರ್ತಾ ಇಲ್ಲ, ಇದಕ್ಕೆ ನ್ಯೂಟ್ರಿಯೆಂಟ್ ಸರಿಯಾಗಿ ಸಿಗ್ತಾ ಇಲ್ಲ, ಅದಕ್ಕೆ ಹೆಂಗಾಗೈತಿ ಇದು. ಸರಿಯಾಗಿ ಆಹಾರ ಸಿಕ್ತಂದ್ರೆ ಕಿತ್ಕೊಂಡು ಹೇಳ್ತೈತಿ ಇದು. ನಾನು ಔಷಧಿ ಕೊಟ್ಟರೆ ಇವೆಲ್ಲವೂ ಸೇರಿಸಿ ಕಾಂಬಿನೇಷನ್ ಮಾಡಿಕೊಟ್ಟಿರ್ತೇನೆ, ಅದಕ್ಕೆ ರಿಸಲ್ಟ್ ಬರೋದು. ಇಲ್ಲಾಂದ್ರೆ ರಿಸಲ್ಟ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾವುದು ಎಮ್ ಎಲ್ ಈಗ micro nutrient zinc, boron, iron, manganese ಎಷ್ಟು ಎಮ್ ಎಲ್ ಲೀಟ್ರಿಗೆ ಹಾಕಬೇಕು, ಅದು ಎಕ್ಸ್ಪೀರಿಯನ್ಸಿಂದ ಬರೋಕ್ಕೆ ಮಾತ್ರ ಸಾಧ್ಯ. ಆಮೇಲೆ ಇನ್ನೊಂದು ಹೇಳ್ತೀನಿ, ನೋಡು ನೋಡೋ ರೈತ ಬಾಂಧವರಿಗೆ ಮೂರು ರೀತಿ ನಾಲೆಡ್ಜ್ ಇರ್ತದೆ. ಒಂದು ಥೆರಿಟಿಕಲ್ ನಾಲೆಡ್ಜ್ ಅಂದರೆ ಬಾಯಿಂದ ಬಾಯಿಗೆ ಅಥವಾ ಪುಸ್ತಕ ಓದಿ ನೋಡೋದು. ಪ್ರಾಕ್ಟಿಕಲ್ ನಾಲೆಡ್ಜು ತಗೊಬಂದು ಪ್ರಯೋಗ ಮಾಡೋದು. ಅದು ತಪ್ಪ ಸರಿನಾ ಕರೆಕ್ಟಾಗಿ ಎಷ್ಟು ಕೊಡ್ಬೇಕು ಏನು ಮಾಡ್ಬೇಕು ಅದು ಅದು ಅಪ್ಲಿಕೇಶನ್ ನಾಲೆಡ್ಜ್. ಅಂದರೆ ಆ ಆ ವಸ್ತುವನ್ನು ಎಷ್ಟು ಪ್ರಮಾಣದಾಗ ಉಪಯೋಗಿಸ್ಬೇಕು, ಯಾವಾಗ ಉಪಯೋಗಿಸ್ಬೇಕು, ಎಷ್ಟು ಉಪಯೋಗಿಸ್ಬೇಕು ಅನ್ನೋದು ಇತ್ಯಾದಿಗಳ ಬಗ್ಗೆ ಹೇಳೋದು ಅಪ್ಲಿಕೇಶನ್ ನಾಲೆಡ್ಜು. ಒಂದು ನೂರು ಜನ ತಗೊಂಡ್ರೆ ಅಪ್ಲಿಕೇಶನ್ ನಾಲೆಡ್ಜ್ ತುಂಬ ಕಡಿಮೆ ಇರ್ತದೆ. ಈಗ ನೋಡಿ, ಇದೇನು ಮಾಡಿದ್ರು ಪ್ರಾಕ್ಟಿಕಲ್ ಅಂತ ಅಂದರೆ ಸುಳಿಕೊಳೆ ರೋಗ ಅಂತ ತಿಳಿದು ಮಾಡಿದ್ರು. ಅಪ್ಲಿಕೇಶನ್ ನಾಲೆಡ್ಜ್ ಅಂದ್ರೆ ಏನು, ಇದು ಪರ್ಫೆಕ್ಟ್ ಹೌದಾ ಅಲ್ವಾ, ಇದಕ್ಕೆ ಇಷ್ಟು ಕೊಡ್ಬೇಕಾ ಬಿಡ್ಬೇಕಾ ಅನ್ನೋದು ತಿಳ್ಕೊಂಡು ಮಾಡೋದು. ಯಾರೇ ಹೇಳಿದ್ ಬಂದರು ಸುಳಿಕೊಳೆ ರೋಗ ನೋಡೋಣ ಕಿತ್ತುಗೆದು ಆ ಆ ರೀತಿ ನಾನು ಹೇಳೋದು.
ಹ್ಞೂ.
Theoretical knowledge, practical knowledge, application knowledge. Application knowledge ತುಂಬ ಇಂಪಾರ್ಟೆಂಟು. ಅದು ಇನ್ನೊಂದು ಸರಿ ಹೇಳ್ತಾನೆ, ಒಂದು ನೂರು ಜನ ತಗೊಂಡ್ರೆ ಎಕ್ಸ್ಪರ್ಟ್ ಅಂತ ಏನು ಕರಿತೇವಲ್ಲ ಅವನೇ ಅಪ್ಲಿಕೇಶನ್ ನಾಲೆಡ್ಜ್ ಚೆನ್ನಾಗಿರ್ತೈತಿ. ಒಂದು ಐದು ಜನರಿಗೆ ಇರ್ಬೋದು ನನಗೆ ತಿಳಿದಷ್ಟು ಮಟ್ಟಿಗೆ, ಇಲ್ಲ ಅಂದರೆ ಇಲ್ಲ. ಆಯಿತು, ಮ್ಯೂಟ್ ಮಾಡು, ಅಲ್ಲಿ ಏನೋ ಇದು ಮಾಡು ನೋಡ. ಬಾಂಧವ್ರೆ, ಅದು ಇದು ಸೇಮ್ ಫೀಲ್ಡ್, ಒಂದ್ಸರಿ ತೋರಿಸೋ ವಿಡಿಯೋದಾಗ. ಅದು ಇದು ಸೇಮ್ ಟೈಮಲ್ಲಿ ಹಚ್ಚಿರೋದು. ಅದಕ್ಕೆ ಶುಂಠಿ ಹಾಕಿಲ್ಲ, ಇದಕ್ಕೆ ಶುಂಠಿ ಹಾಕಿದಾರೆ, ಹೌದನ್ರಿ? ಇದಕ್ಕೆ ಶುಂಠಿ ಹಾಕೈತಿ, ಎರಡು ವರ್ಷ ಗಿಡ ಅಲ್ವಾ, ಎರಡು ಎರಡು ಮೂರು ವರ್ಷ ಬರ್ತೈತೆ ಅಂತ.
ಹ್ಞೂ, ಜೂನ್ ತಿಂಗಳು ಬಂದು ಮೂರು ಎರಡೂವರೆ ವರ್ಷ ರೀ.
ಹಾ ನೋಡಿ, ಇದ್ರಾಗೆ ಸೈಜ್ ಎಲ್ಲ ದಪ್ಪ ದಪ್ಪನ ಬಂದ್ ನೋಡಿ, ಇಲ್ಲಿ ಬುಡ ಎಷ್ಟು ದಪ್ಪ ಬಂದೈತಿ, ಇದು ಹಿಂಗೆ ಬಂದತ್ತಾ? ಯಾಕಂದ್ರೆ ಫರ್ಟಿಲೈಸರ್ ಎಲ್ಲ ಚೆನ್ನಾಗಿ ಇದು ಶುಂಠಿ ಕೊಡ್ತಿರಲ್ಲ, ಅದಕ್ಕೆ ಗಿಡ ಚೆನ್ನಾಗಿ ಬರ್ತವೆ. ಬಟ್ ಶುಂಠಿ ಹಾಕಲ್ಲಿ ಗಿಡ ಹಚ್ಚೋದಿದೆಯಲ್ಲ, ಅದು ನಿಮ್ಮ ಕಣ್ಣಿದ್ರಿಗೆ ಕಾಣ್ತದೆ. ನೋಡೋ ರೈತ ಬಾಂಧವರಿಗೆ ಚೆನ್ನಾಗಿ ಬರ್ತವೆ ಗಿಡಗಳು, ಒಳ್ಳೇದು, ತುಂಬ ಒಳ್ಳೇದು ಶುಂಠಿ ಹಾಕೋದು. ಬಟ್ ಇಲ್ಲೂ ಕೂಡ ಸಮತೋಲನ ಆಹಾರ ನಾವು ಶುಂಠಿ ಮೇಂಟೆನೆನ್ಸ್ ಮಾಡಲಿಲ್ಲ, ಬರೀ ನಾವು ಯಾವುದೋ ಒಂದೇ ಗೊಬ್ಬರ ಜಾಸ್ತಿ ಹಾಕಿದ್ದೀವಿ ಅಂದಾಗ ಒಂದು ಯಾವುದೋ ತಗೊಂಡು ಸರಿಯಾಗಿ ಬೆಳೆದು ಬಿಡ್ತತೆ ಗಿಡ. ಈ ಗಂಡುಗಳು ಸ್ವಲ್ಪ ದೂರ ದೂರ ಬರೋದು, ಹತ್ತತ್ರ ಬರೋದು ದೂರ ದೂರ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಬಟ್ ಎಕ್ಸಸ್ ಫರ್ಟಿಲೈಸರ್ ಏನಾದರೂ ಯೂಸ್ ಮಾಡಿದಾಗ ಇದಕ್ಕೂ ಕೂಡ ಸುಳಿ ಕೊಳೆ ರೋಗ ಬರ್ತದೆ.
ಹ್ಞೂ ಸರ್.
ನೀವು ಅದನ್ನು ನೆನ್ಪಿಟ್ಕೊಂಡು. ನಾನು ಭಾಳ ಫೀಲ್ಡ್ ನೋಡಿದ್ದೀನಿ, ಶುಂಠಿ ಹಾಕಿ ಮಾಡಿರ್ತಾರೆ, ಬರ್ತಾರಲ್ಲ ಅಂಗಡಿಗೆ, ಒಂದು ವರ್ಷ ಈಗೇನಿರಲ್ಲ, ಇನ್ನು ತೆಗೆದು ಬಿಡ್ತಾರೆ.
ಹ್ಞೂ.
ಇದಕ್ಕೆ ನೆಕ್ಸ್ಟ್ ಈ ಶುಂಠಿ ಹಾಕಿದಷ್ಟು ಫುಡ್ ಇದಕ್ಕೆ ಫೀಡ್ ಮಾಡೋದಿಲ್ಲ ನೆಕ್ಸ್ಟ್ ವರ್ಷದಿಂದ, ಇದು ಬಿಟ್ಬಿಡ್ತಾರೆ.
ಹ್ಞೂ, ಹೌದು ಸರ್.
ಈ ಸೈಜಲ್ಲಿ ಬಂದು ಹಿಂಗೆ ಹೋಗತ್ತಪ್ಪ, ಅವ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತತ, ಸುಳಿ ಕೊಳೆ ರೋಗ ತಡ ಇಲ್ದಂಗೆ ನೆಕ್ಸ್ಟ್ ಬಿದ್ದೇ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಮಾಡ್ಬೇಕು, ಇದು ಹಿಂಗೆ ಹಿಂಗೆ ಬಂದದ್ದು ಹಿಂಗೆ ಹೋಗ್ಬೇಕಂದ್ರೆ ಅದಕ್ಕೆ ಫುಡ್ ಆಗಲಿ ಇನ್ನೊಂದಾಗಲಿ ಮತ್ತೊಂದು ಮತ್ತೊಂದು ಅದೇ ರೀತಿ ಮೇಂಟೆನೆನ್ಸ್ ಮಾಡ್ಬೇಕು, ಅವಾಗ ಚೆನ್ನಾಗಿ ಬರ್ತದೆ. ಎಕ್ಸಸ್ ಫರ್ಟಿಲೈಸರ್ ಯೂಸ್ ಮಾಡಿದರೆ ಸುಳಿ ಕೊಳೆ ರೋಗ ಬರೋದಕ್ಕೆ ಅದು ಒಂದು ಕಾರಣನೇ. ಯಾಕಂದರೆ ಈ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಬಂದ್ಬಿಡ್ತದೆ, ಅದಕ್ಕೆ ರೋಗ ಬರ್ತದೆ.
ಹ್ಞೂ
ಯಾರೋ ಒಬ್ಬ ರೈತರು ಹೇಳ್ತಿದ್ರು ಗೊಬ್ಬರನೇ ಕೊಡಬೇಡ್ರಿ ನೀವು ಅಂತ ಹೇಳಿದ್ರಂದರೆ, ಗೊಬ್ಬರಗಳು ಕೊಡ್ರಪ್ಪ, ತಪ್ಪೇನಿಲ್ಲ. ಅದರ ಆ ಭೂಮಿಯ ಗುಣಧರ್ಮ, ಮಣ್ಣಿನ ರಸಸಾರ ಏನು ಮಣ್ಣು ಪರೀಕ್ಷೆ ಮಾಡಿಸಿ ಆ ವಯಸ್ಸು ಅದ್ರ ಅನುಕೂಲಕ್ಕೆ ಆಗ್ತಕ್ಕಂಥ ರೀತಿಯಲ್ಲಿ ನೀವು ಗೊಬ್ಬರಗಳನ್ನು ನಿರ್ವಹಣೆ ಮಾಡಬೇಕು. ಆವಾಗ ರೋಗ ಬರೋದು ಕಡಿಮೆ ಆಗ್ತದೆ. ನಾವು ಎಷ್ಟೇ ಮಾಡಿದರೂ ಸುಳಿ ಕೊಳೆ ರೋಗ ಎಲ್ಲಾದರೂ ಒಂದು ಎರಡು ಗಿಡ ಬರ್ಬೋದು, ಬರ್ದೇನೆ ಇರ್ಬೋದು. ಬರೋದೇ ಇಲ್ಲ ಅಂತ ನಾನು ಎಲ್ಲೂ ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಂದೇ ಪ್ರಕೃತಿಯ ಮೇಲೆ ರೋಗ ಬರ್ತದೆ, ಬರೋ ಪ್ರಮಾಣ ಕಡಿಮೆ ಮಾಡ್ಬೋದು.
ಹ್ಞೂ.
ಅತ್ಯಂತ ಹತ್ತು ಗಿಡ ಬರಲ್ಲ, ಒಂದು ಗಿಡ ಬರ್ಬೋದು, ಬಹುಶಃ ಬರ್ದೇನೂ ಇರ್ಬೋದು. ಬಟ್ ಓವರಾಲ್ ಯೂನಿವರ್ಸಲ್ ನಾನು ಹೇಳೋದು, ಬರೀ ನಮ್ದು ಅಡಿಕೆ ತೋಟ ಇನ್ನೊಂದಲ್ಲ, ಯೂನಿವರ್ಸಲ್ ಸುಳಿ ಕೊಳೆ ರೋಗ ಬರೋದಕ್ಕೆ ಭಾಳಷ್ಟು ಕಾರಣಗಳಿರ್ತವೆ. ಇದ್ರಾಗ ಒಂದು ಮೂರು ನಾಲ್ಕು ರೀತಿ ಕಾರಣಗಳು ಸಿಕ್ಕು ಅಂತ ಅಂದ್ಕೊಳ್ತೀನಿ ನಾನು. ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath.